భలే భలే అందాలు సృష్టించావు, ఇలా మురిపించావు, అదే ఆనందం అదే అనుబంధం ప్రభు మాకేలయ్యవు. భలే భలే అందాలు సృష్టించావు.
ಜನಿಸಿದ ಗುರುವೇ ವರಯೋಗಿ, ಭಾಗ್ಯದ ಬಳೆಗಾರ ಬೇಡುವೆ ನಿನ್ನ ಶಿರಬಾಗಿ. ಮನೆಗೆ ಬಾರೋ ತಾತಯ್ಯ, ಬಳೆ ತೊಡಿಸಿ ಉಂಡೋಗೋ, ಕೈವಾರದ ಸಿರಿ ಧರೆಯ ಪ್ರಭುವೇ ಹರಸಿ ನೀ ಹೋಗೋ. ಉಪದೇಶಾಮೃತವ ನಮಗೆ ಉಣಿಸಲು ಬಾರಯ್ಯ, ಕನ್ನಡ ತೆಲುಗಿನ ಭಾಷೆಗೆ ಮೆರುಗನು ನೀಡಿದ ತಾತಯ್ಯ. ಉಪದೇ
ಎಲ್ರಿಗೂ ನಮಸ್ಕಾರ. ಈ ದಿವಸ ಏನು ನಮ್ಮ ಕೈವಾರ ನಾರಾಯಣ ತಾತಯ್ಯನವರ ಜನ್ಮದಿನ ಸರ್ಕಾರದ ವತಿಯಿಂದ ಆಚರಿಸಿರ್ತಕ್ಕಂಥದ್ದು. ಈ ಕಾರ್ಯಕ್ರಮ ನಮ್ಮ ಏನು ತಾಲೂಕು ಆಡಳಿತ ನಡೆಸಿಕೊಟ್ಟಿದೆ. ಅದಕ್ಕೆ ತಾಲೂಕಿನ ಎಲ್ಲ ಬಲಿಜ ಜನಾಂಗದ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಅವರ ಅಭಿಮಾನಿಗಳು ಮತ್ತು ಎಲ್ಲ ಜನಾಂಗದ ಮುಖಂಡರು ಈ ದಿವಸ ಹಾಜರಾಗಿದ್ದೀರಿ. ಅವರೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಿ. ಅವರೆಲ್ಲರಿಗೂ ನಮ್ಮ ಆಡಳಿತ ತಾಲೂಕು ಆಡಳಿತದಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಕೈವಾರ ನಾರಾಯಣ ತಾತಯ್ಯನವರು, ನಾವು ಕೂಡ ಅದೇ ಭಾಗದಲ್ಲಿ ಬೆಳೆದು ಬಂದಂಥವರು. ಹಾಗಾಗಿ ನಾವು ಸಣ್ಣ ಹುಡುಗರಾಗಿದ್ದಾಗೆ ಅಲ್ಲಿ ತಾತಯ್ಯನವರ ಆಶೀರ್ವಾದ ಪಡೆಯಕ್ಕೆ ಹೋಗ್ತಾ ಇದ್ದಂಥವರು. ಅಲ್ಲಿನ ಒಂದು ಮಹತ್ವ ನನಗೆ ತುಂಬ ತಿಳಿದಿದೆ. ಅದು ತುಂಬ ಶಾಂತಿಯುತವಾಗಿರ್ತಕ್ಕಂಥ ಒಂದು ಜಾಗ. ಅದು ಇತ್ತೀಚೆಗೆ ತುಂಬ ಅಭಿವೃದ್ಧಿಯಾಗಿದೆ. ಈಗ ಎಲ್ಲ ಕಲ್ಯಾಣ ಮಂಟಪಗಳು ಕೂಡ ಇದೆ, ತುಂಬ ಅಭಿವೃದ್ಧಿಯಾಗಿದೆ. ಹಾಗಾಗಿ ಅವರ ಒಂದು ಆದರ್ಶಗಳು, ಅವರ ಒಂದು ಏನು ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಎಲ್ಲ ಜನಾಂಗದವರು ಅದನ್ನು ಅಳವಡಿಸಿಕೊಂಡ್ರೆ ಎಲ್ಲ ಜನಾಂಗದ ಎಲ್ಲರೂ ಕೂಡ ಸಮೃದ್ಧವಾಗಿ ಸಂತೋಷವಾಗಿರ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯಿಂದ ಒಂದು ಮಾಹಿತಿ ಬಂತು. ಈ ಏನು ನಮ್ಮ ಈ ಜನಾಂಗದ ಒಂದು ಅಭಿವೃದ್ಧಿಗೋಸ್ಕರ ದೇವಶೆಟ್ಟಿಹಳ್ಳಿಯಲ್ಲಿ ಅದಕ್ಕೆ ಒಂದು ನಿವೇಶನವನ್ನು ಕೂಡ ಮಾನ್ಯ ಶಾಸಕರು ಶರತ್ ಬಚ್ಚೇಗೌಡರು ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅದು ಹದಿಮೂರು ಗುಂಟೆ ಕೊಟ್ಟಿದ್ದಾರಂತೆ. ಅಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಭವ್ಯವಾದ ಒಂದು ಕಟ್ಟಡ ಕಟ್ಟಿ ಜನಾಂಗದ ಅಭಿವೃದ್ಧಿಗೆ, ಅದರ ಮುಖಾಂತರ ತಾಲೂಕಿನ ಎಲ್ಲ ಜನಾಂಗದ ಅಭಿವೃದ್ಧಿಗೆ ಮತ್ತು ಏನು ಸರ್ಕಾರದಿಂದ ಕೊಡ್ತಕ್ಕಂಥ ಸವಲತ್ತುಗಳು ಎಲ್ಲರಿಗೂ ಮುಟ್ಟೋ ಹಾಗೆ ಮಾಡೋದಕ್ಕೆ ಅದೊಂದು ಅವಕಾಶ ಆಗಿದೆ. ಅದನ್ನು ತಮ್ಮ ಗಮನಕ್ಕೆ ತರ್ತಾ ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲ ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಮುಖಂಡರಾದ ನಮ್ಮ ಮಾನ್ಯ ನನ್ನ ಒಂದು ಗುರುಗಳಾದ ಮತ್ತೆ ನಮ್ಮ ಹಿತೈಷಿಗಳು ಇಲ್ಲ ಸರ್, ನನ್ನ ಹಿತೈಷಿಗಳು ಆದ ನಮ್ಮ ಎಂ ಎಂ ರಾಮಸ್ವಾಮಿ ಅವರನ್ನ ನೆನೀತಾ ಅವರ ಮಗನಾದ ನಮ್ಮ ಹರೀಂದ್ರರವರು ನಮ್ಮ ಒಂದು ಎಲ್ಲ ಒಂದು ಇದ್ರ ವರ್ಗ ನೋಡ್ರಿ, ಒಂದು ಸ್ವಲ್ಪ ಇದನ್ನು ನೋಡಿ ನೋಡಿಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇನ್ನೊಂದು ಕಾರ್ಯಕ್ರಮ ಇನ್ನೊಂದು ಬರಬೇಕು ಅಂತ ಹೇಳಿದ್ದೀನಿ, ಅವ್ರು ಬಂದಿದ್ದಾರೆ.
ಆಯ್ತು.
ಆಯ್ತಾಯ್ತು.
ಕೈವಾರ ನಾರಾಯಣ ತಾತನವರ ಮತ್ತು ಅವರ ತತ್ವಗಳ ಅಭಿಮಾನಿಗಳು. ಮುಖ್ಯವಾಗಿ ಕೈವಾರ ನಾರಾಯಣ ತಾತನವರನ್ನ ನಾವು ನೆನೆಯೋದು ಯಾಕೆ ಅಂತ ಹೇಳಿದ್ರೆ, ಅವರ ತತ್ವಗಳು ಮತ್ತು ಆದರ್ಶಗಳಿಂದ ಅವರು ಸಮಾಜಕ್ಕೆ ಅನೇಕ ಮಾರ್ಗದರ್ಶನದ ತತ್ವಗಳನ್ನು ಕೊಟ್ಟಿದ್ದಾರೆ. ಯಾವುದೇ ಜಾತಿ ಸಮುದಾಯಕ್ಕೆ ಮಾತ್ರ ಸೀಮಿತವಾಗದೆ ಇಡೀ ನಮ್ಮ ಜಗತ್ತಿನ ತತ್ವಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ತತ್ವಜ್ಞಾನಗಳನ್ನು ಕೊಟ್ಟಿದ್ದಂಥ ವ್ಯಕ್ತಿ ಕೈವಾರ ನಾರಾಯಣ ತಾತ. ಅಂತ ವ್ಯಕ್ತಿಯ ಇನ್ನೂರ ತೊಂಬತ್ತ ಒಂಬತ್ತನೇ ಜನ್ಮ ಜಯಂತಿಯನ್ನ ಇವತ್ತಿನ ದಿವಸ ಏನು ತಾವೆಲ್ಲ ಮಾಡಲಿಕ್ಕೆ ಅಚ್ಚುಕಟ್ಟಾದ ರೀತಿಯಲ್ಲಿ ಮತ್ತು ವಿಜೃಂಭಣೆಯಿಂದ ತಯಾರು ಮಾಡಿದ್ದೀರಿ.
ಒಂಬತ್ತು ಜಯಂತಿ.
ಅವರೆಲ್ಲರ ಸೇವಕರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಸಂದರ್ಭದಲ್ಲಿ ಕೇವಲ ಒಂದು ದಿನಕ್ಕೆ ಮಾತ್ರ ಅವರ ತತ್ವಗಳನ್ನು ಮತ್ತು ಅವರ ಆದರ್ಶಗಳನ್ನು ನೆನೆದು ಹೋದರೆ ಸಾಲದು. ಪ್ರತಿ ನಾನು ಸಣ್ಣ ವಯಸ್ಸಿನಲ್ಲಿದ್ದಾಗೂ ಕೂಡ ಪ್ರತಿ ಹಳ್ಳಿಯಲ್ಲೂ ಕೂಡ ಯಾವುದೇ ಜಾತಿ ಮತ ಧರ್ಮದ ಹೆಸರಿನಲ್ಲ ಅವರ ಅಲ್ಲದೆ ಎಲ್ಲ ಜನಾಂಗಗಳು ಅವರನ್ನ ಪ್ರೀತಿ ಮಾಡ್ತಾ ಇದ್ರು, ಅವರ ತತ್ವಗಳನ್ನ ಹೇಳ್ತಾ ಇದ್ರು. ಆ ತತ್ವಗಳು ಇವತ್ತು ಕೂಡ ನಮ್ಮ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ತತ್ವ. ಅವೆಲ್ಲವೂ ಕೂಡ ನಮ್ಮ ಸಮಾಜವನ್ನ ಕಟ್ಟುವಲ್ಲಿ ಅವ್ರು ಕೊಟ್ಟಂತ ಕೊಡುಗೆ ಅಂತಕ್ಕಂಥ ಮಾತನ್ನ ಹೇಳಿ ಅಂತ ಒಂದು ಜಯಂತಿಗೆ ನನ್ನನ್ನ ಕರ್ಲಿ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು.
ಹಾಗೆ ಒಂದು ಕಾರ್ಯಕ್ರಮಕ್ಕೆ ಏನು ಸಮ ಕರ್ನಾಟಕ ರಾಜ್ಯ ಯುವ ಬಲಿಜ ಬಲಿಜ ಮುಖಂಡರಾದ ನಮ್ಮ ಡಾಕ್ಟರ್ ಬಾಬುರವರು ಆಗಮಿಸಿದ್ದು, ಅವರು ನಮ್ಮ ಒಂದು ಸಮ ತಾತಯ್ಯನವರ ಬಗ್ಗೆ ಏನಾದರೂ ಒಂದು ಹಿತರು ನುಡಿಬೇಕಂತ ಹೇಳ್ತಾ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ದಯವಿಟ್ಟು ಅವರು
ಓಂ ಶ್ರೀ ಯೋಗಿ ನಾರಾಯಣ ಪಾದಗಳಿಗೆ ವಂದನೆ ಮಾಡುತ್ತಾ, ನಮ್ಮ ತಾತಯ್ಯನವ್ರ ಬಗ್ಗೆ ನಮ್ಮ ಸಾಹೇಬರು ಮತ್ತು ನಮ್ಮ ಅಣ್ಣವರು ಸಹ ಇದ್ರ ಬಗ್ಗೆ ಹೇಳಿದ್ರು. ತಾತಯ್ಯನ ಬಗ್ಗೆ ಹೇಳ್ಬೇಕಂದ್ರೆ ಅವರು ಕಾಲಜ್ಞಾನಿಗಳು, ಕವಿಗಳು, ಮತ್ತು ಅವ್ರು ಬರೆದಂಥ ಕಾಲಜ್ಞಾನ ವಿಶ್ವವನ್ನೇ ಮುಟ್ಟಿದೆ. ಅಂಥ ಅಂಥ ಕ್ಷೇತ್ರದಲ್ಲಿ ನಾವೆಲ್ಲ ಹುಟ್ಟಿರೋದು ಪವಿತ್ರವಾಗಿದ್ದೀವಿ. ಯಾಕೆಂದರೆ ಇಂಥ ಜಾಗದಲ್ಲಿ ನಾವಿದ್ದೀವಿ ಅಂದರೆ ನಾವು ಪುಣ್ಯ ಮಾಡಿದ್ದಕ್ಕೆ ಇಂಥ ಜಾಗದಲ್ಲಿ ಹುಟ್ಟಿದ್ದೀವಿ. ಕೆಲವರು ಸುಮಾರು ಜನ ಆಫೀಸರ್ ನಾನು ಮೀಟ್ ಮಾಡಿದ್ದೀನಿ. ಅವರೆಲ್ಲರೂ ಸಹ ಇದರಲ್ಲಿ ನಾನು ಮೀಟ್ ಮಾಡಿರೋ ಸಹ ಆಫೀಸರಲ್ಲಿ ಆರರಿಂದ ಏಳು ಜನ ತಾತಯ್ಯನವ್ರ ಭಕ್ತರೇ. ಅವರು ಚಿಕ್ಕ ವಯಸ್ಸಲ್ಲಿ ತಾತಯ್ಯನವ್ರ ಜ ಭಜ ಭಜನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೆ ಅಂತ ಕೆ ಆರ್ ಪುರಂ ತಹಸೀಲ್ದಾರ್ ಸಾಹೇಬ್ರು ನನಗೆ ಖುದ್ದಾಗಿ ಹೇಳಿದ್ದಾರೆ. ಅದಕ್ಕೆ ನಾನು ಒಂದು ಮಾತು ಹೇಳಿದೆ, ಸ್ವಾಮಿ ನೀವು ಅವತ್ತು ಮಾಡಿದ್ದಕ್ಕೆ ಇವತ್ತು ಈ ಪುಣ್ಯ ನಿಮ್ಗೆ ಸಿಕ್ಕಿದೆ. ತಾತಯ್ಯನವರು ಅಂತ ಮಹಾನ್ ವ್ಯಕ್ತಿಗಳು. ಅದರಿಂದ ಅವರೊಂದು ಮಾತು ಹೇಳ್ತಾರೆ, ನಿನ್ನೆ ನೀವೇ తెలియరా నీలో ఉన్నది దేవರ, ಕಣ್ಣು ನಡುಮ ತೆರೆ ತೆರಿಚಿ ಚೂಡರ, ಆರು ಕಣ್ಣುಗಳು ಎಕ್ಕಿ ಚೂಡರ ಅಂತ ತಾತಯ್ಯನವರು ನಿನ್ನಲ್ಲಿದ್ದಾರೆ ಪರಮಾತ್ಮ, ನೀನೇ ಕಣ್ಬಿಟ್ಟು ನೋಡು ಅಂತ ಹೇಳಿದ್ದಾರೆ. ಅದನ್ನ ನಾವು ಎಲ್ಲೂ ಭಗವಂತ ಇಲ್ಲ, ನಮ್ಮಲ್ಲಿ ನಾವೇ ಇದ್ದಾವೆ. ನಮ್ಮನ್ನ ನಾವು ಮಾಡೋ ಕೆಲಸ ಏನಿದೆ ಅದು ಕರ್ತವ್ಯಕ್ಕೆ ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ನೀನಲ್ಲೇ ಕಾಣ್ತಾನೆ ಭಗವಂತ ಅಂತ ತಾತಯ್ಯನವರು ಹೇಳಿದ್ದಾರೆ. ವಿಶ್ವದಲ್ಲಿ ಯಾರು ಹೇಳಿಲ್ಲ ಈ ಮಾತು, ತಾತಯ್ಯನ ಒಬ್ಬರೇ ಹೇಳಿರೋದು. ನಿನ್ನಲ್ಲೇ ಇರೋದು ಪರಮಾತ್ಮ, ನೀನೇ ಕಣ್ ತೆಗೆದು ನೋಡು ಅಂತ. ಅದ ಅಂತ ಭಗವಂತನ ಕ್ಷೇತ್ರದಲ್ಲಿ ನಾವೆಲ್ಲ ಹುಟ್ಟಿದೀವಿ. ನಾವು ಅತಿ ಪುಣ್ಯ ಪುಣ್ಯವಂತರು ಅಂತ ಹೇಳ್ತಾ ಇದ್ದೀವಿ. ಇಷ್ಟೇಳಿ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದನೆ ಮಾಡ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಧನಂ ಧಾನ್ಯಂ ಪಶುಂ ಬಹು ಕೀರ್ತಿ ಲಾಭಂ ಸಂವತ್ಸರಂ ದೀರ್ಘಮಾಯುಃ.
ಅಕ್ಷತೆ ಕಾಳು ಕೊಡಿ ಸರ್. ತಾತಯ್ಯನವರ ಆದರ್ಶ ಮತ್ತೆ ಕಾಲಜ್ಞಾನದ ಬಗ್ಗೆ ಒಂದು ಪುಸ್ತಕಗಳು ಕೊಟ್ಟಿದ್ದೀವಿ. ದಯವಿಟ್ಟು ಅವ್ರನ್ನ ಒಂದು ಏನ್ ಪಠಣ ಮಾಡಿ ಮುಂದಿನ ಒಂದು ದಿನ
నమ్మితి మహదేవా తెరదీసి శిరము చూపితిరి హరిదేవా గురుదేవా శ్రీ గురుదేవి మహదేవా భూతములు పంచకర్తలకు మించిన
ಯಾಕೆಂದ್ರೆ ಕಾಲಜ್ಞಾನ ತಾತಯ್ಯನ ಡಾಕ್ಟರ್ ಬಾಬು ಭಾರತದಲ್ಲಿ.
ಬಾರಯ್ಯ ಗೋವಿಂದ ಬಂದಾಕವನು ಬಿಡಿಸು, ಬಾರಯ್ಯ ಗೋವಿಂದ ಬಂದ. ಮಲಮೂತ್ರ ದುರ್ಮಾಂಸ ಕಳೆಗೊಳ್ಳ ದುರ್ಗಂಡ, ಮಲಮೂತ್ರ ದುರ್ಮಾಂಸ ಕಳೆಗೊಳ್ಳ ದುರ್ಗಂಡ, ಎಲ್ಲೋ ಮೃಗಿಗೆ ರಥವೋ ಎದ್ದೋಳು ನೀ ಚರ್ಮ, ಎಲ್ಲೋ ಮೃಗಿಗೆ ರಥವೋ.